ಅಲ್ಲಿ ಹೋಗ್ತಿರೋದು ಸಣ್ಣಕ್ಕಲ್ವಾ? ಸಣ್ಣಕಯ್ಯೋ ಸಣ್ಣಕಯ್ಯ, ಬಾ, ಎಲ್ಲಿಗೆ ಹೋಗ್ತೀಯ? ಏನೇ ಗಂಗಿ, ಏನ್ ಸಮಾಚಾರ, ಯಾಕೆ ಕರೆದಿದ್ದು? ನಮ್ಮನೆ ಕಡೆಗೆ ಬರ್ದಂಗಾಗಿದ್ಯಾ ಯಾಕನ? ಸೆನೆ ದಿನ ಆತಲ್ಲ ಮಾತಾಡ್ಸಿ, ಅದಕ್ಕೆ ಮಾತಾಡಿಸ್ತೆ. ಹಾ, ಚೆನ್ನಾಗಿದ್ಯನಕ್ಕ? ಹ್ಞೂ ಕಣೆ, ಚೆನ್ನಾಗಿದ್ದೀನಮ್ಮ. ನೀನ್ ಚೆನ್ನಾಗಿದ್ಯಾ? ನಿಮ್ಮ ಅತ್ತೆ ಚೆನ್ನಾಗಿದ್ದಾಳ? ಹಾ, ನಿಮ್ಮ ಅತ್ತೆನೂ ಮಾತಾಡ್ಸಿ ಸೆನೆ ದಿನ ಆತು, ಒಂದು ಆರು ಹದಿನೈದು ದಿನ ಆತು. ನಾವು ಇರ್ಲಿಲ್ಲ, ಎಲ್ಲನ ದೇವಸ್ಥಾನಕ್ಕೆ ಹೋಗಿದ್ವಿ. ಹಂಗೇನೆ ಅಲ್ಲಿ ಯಾರ್ದೋ ಒಬ್ರು ಮನೆಗೆ ಬೇರೆ ಹೋಗಿದ್ವಿ. ಹಾ, ಹಿಂಗೆ ಧರ್ಮಸ್ಥಳಕ್ಕೆ ಹೋಗಿ ಹಂಗೆ ನೋಡ್ಕೊಂಡು ಬಂದ್ವಿ. ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಿ ಬಂದ್ವಮ್ಮ, ದೇವ್ರ ದರ್ಶನ ಮಾಡ್ಕೊಂಡು. ಹಾ, ಓ, ಹೌದೇನು, ಧರ್ಮಸ್ಥಳಕ್ಕೆ ಹೋಗಿದ್ರಾ? ಯಾತ್ರೆಗೆ ಹೋಗಿದ್ರಿ? ಇನ್ ಯಾತ್ರೆಗೆ ಹೋಗೋಣಮ್ಮ. ಹಾ, ಇದ್ರಾಗೆ ಹೋಗಿದ್ವಿ ಬಸ್ನಾಗೆ. ಹಾ, ನಾನು ನನ್ನ ಗಂಡನು ಹೋಗಿದ್ವಮ್ಮ. ಹೌದೇನು, ಹೆಂಗೋ ಬಿಡಮ್ಮ. ಹಾ, ನೀ ನೀವು ಹಾ ಪುಣ್ಯವಂತರು, ದೇವಸ್ಥಾನಕ್ಕಾದ್ರೂ ಕರ್ಕೊಂಡು ಹೋಗೈತಿ. ಹಾ ತಾತ. ಹಾ, ಆದ್ರೆ ನನ್ನ ಗಂಡನು ಐತಿ, ಯಾವಾಗ್ಲೂ ಕುಡ್ದು ಥೂರ ಆಡ್ತಿರುತ್ತೆ. ಹಾ, ದೇವಸ್ಥಾನ ಇರ್ಲಿ, ಒಂದ ಇದಕ್ಕೂ ಕರ್ಕೊಂಡು ಹೋಗಿಲ್ಲ ಹೋಟ್ಲಿಗೂನು. ಹಾ, ಕುಕ್ಕಳಕ ಕುಕ್ಕ ಮಾತಾಡೋಣ. ಧರ್ಮಸ್ಥಳದ ಪ್ರಸಾದ ನಮ್ಗೊಂದಿಟ್ಟು ತಾಂಬರಕ್ಕಿಲ್ಲ. ಹ್ಞೂ, ಪ್ರಸಾದ ಮನೆಯಾಗೈತಿ, ಆಮೇಲೆ ಬಂದಿಸ್ಕ. ಹಾ ಕುಕ್ಕ ಹೋಗಿವಂತೆ, ನಾನು ಇವತ್ತೆಲ್ಲೂ ಕೂಲಿ ಹೋಗಿಲ್ಲ, ಅದಕ್ಕೆ ಮತ್ತಗೆ ಇದ್ದೆ ಬೇಜಾರು. ಹಾ, ಹೌದೇನು, ಹಾ, ಒಳ್ಳೇದಾಯ್ತು ಬಿಡು. ನಿಮ್ಮ ಅತ್ತೆ ಎಲ್ಗೋದ್ಲು, ಕಾಣಿಸ್ತಾ ಇಲ್ಲ? ನಮ್ಮ ಅತ್ತೆ ಅಲ್ಲಿ ನಮ್ಮ ಮನೆಯವರು ಕುರಿ ಹೊರ್ಕೊಂಡು ಹೋಗ್ಯವ್ರಲ್ಲ, ಅಲ್ಗೆ ಹೋಗಿ ಬರ್ತೀನಿ, ಎಷ್ಟು ಮರಿ ಇದಾವೆ, ಮರಿಗಳು ಬಂದಿಟ್ಟು ಹುಲ್ಲು ಹಾಕಿ ಬರ್ತೀನಿ ಅಂತ ಹೋಗೈತಿ. ಹಾ, ಹೌದೇನು, ಪರವಾಗಿಲ್ಲ. ಇವಾಗ ಒಂದಿಟ್ಟು ಬುದ್ಧಿ ಕಲ್ತ್ಕೊಂಡಿರಂಗಿದ್ದಾಳೆ ನಿಮ್ಮ ಅತ್ತೆ. ಹಾ, ಕೆಲಸ ಮಾಡ್ತಾಳ ಅಥವಾ ಸೋಂಬೇರಿ ತರ ಸುಮ್ಮನ ಅಲ್ಲಿ ಇಲ್ಲಿ ಅಲ್ಕೊಂಡ್ ಬರ್ತಾಳ? ಹಾ, ಅಲ್ಕೊಂಡ್ ಬಂದ್ರೆ ನಾನ್ ಬಿಡ್ಬೇಕಲ್ಲ, ಉಂಬಕ್ಕಿಕ್ಕಲ್ಲ ಅಷ್ಟೇನೆ. ಹಾ, ಕೂಲಿ ಇದ್ದಾಗ ಕೂಲಿ ಬರ್ಬೇಕು, ಕೂಲಿ ಇಲ್ದಾಗ ಹಿಂಗೆ ಆತನ ಕುರಿಗೆ ಸೊಪ್ಪು ಇಲ್ಲ ಕುರಿ ಗೊಬ್ಬರ ಕುಡ್ಸೋದು ಏನಾನ ಮಾಡುತ್ತೆ. ಹಾ, ಹೌದಾ, ಪರವಾಗಿಲ್ಲ, ಚೆನ್ನಾಗಿ ಬಗ್ಸಿದ್ಯಾ ನಿಮ್ಮ ಅತ್ತೆನ. ಹಾ, ಹಿಂಗೇನೆ ಬಗ್ಸು ನಿಮ್ಮ ಅತ್ತೆನ ಒಂದಿಟ್ಟು. ಸೊಡ್ಲ ಬಿಡ್ಬೇಡ, ಸೊಡ್ಲ ಬಿಟ್ರೆ ಏನಿಲ್ಲ, ಇನ್ನೇನೆ ನೆಲಕ್ಕಾಕಿ ಹ್ಮ್ ತುಳಿದು ಬಿಡ್ತಾಳೆ ಅವಳು ಅಂತವಳು ನಿಮ್ಮ ಅತ್ತೆ. <laughs> ಅದು ಸರಿನೇ ತಗ, ನೀನ್ ಹೇಳೋದು ಸರಿಯಾಗಿ ಐತೆ. ಹಂಗೆ ನಮ್ಮ ಅತ್ತೆ ಒಂದಿಟ್ಟು. ಹಾ, ಇವಳು ಯಾಕೆ ಬಂದವಳು? ಸಣ್ಣಿ ಗಂಗೀತ ಏನೋ ಮಾತಾಡ್ತಾ ಇದ್ದಾಳೆ, ಅಲ್ಕಿಸಿತಾ ಇದ್ದಾರೆ ಇಬ್ರು. ನನ್ನ ಬಗ್ಗೆನೇ ಮಾತಾಡುತ್ತಿರ್ಬೇಕು, ಅದಕ್ಕೆ ಅಲ್ಕಿಸಿತಾ ಇದ್ದಾರೆ. ಹಾ, ನಿಮ್ಮ ಅತ್ತೆ ಬಂದ್ಲು ನೋಡಮ್ಮ, ಯಾಕೋ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದಾಳೆ. ಬಾರೆ ಸಾಕಮ್ಮ, ಬಾ ಬಾ. ಹಾ, ಎಲ್ಲಿಗೆ ಹೋಗಿದ್ದೆ? ನಾನು ಎಲ್ಲಿಗೆ ಹೋಗೋಣ, ಇಲ್ಲೇ ಒಂದಿಟ್ಟು ಕುರಿ ಮರಿಗಳಿಗೆ ಹೇ, ಸೆಡೆ ಸೊಪ್ಪಿತ್ತು, ಸೆಡೆ ಸೊಪ್ಪು ಹಾಕಿ ಅವೆಲ್ಲ ಕುರಿ ಪಿಚ್ಕೆನೆಲ್ಲ ಗೂಡ್ಸಿ ತಿಪ್ಪೆ ಹಾಕ್ ಬರೋಣ ಅಂತ ಹೋಗಿದ್ದೆ. ನೀನೇನು ಕಾಣಿಸ್ತಾ ಇಲ್ಲ, ಯೋಸೊಂದ್ ದಿನ ಆಯ್ತು ನಿನ್ ಮಕ ತೋರಿಸಿ. ಎಲ್ಲಿಗೆ ಹೋಗಿದ್ರು? ಬಾಗ್ಲಾಕಿತ್ತು ನಿಮ್ಮ ಮನೆ. ನಾವ್ ಎಲ್ಗೂ ಹೋಗಿಲ್ಲ, ಇಲ್ಲೇ ಇದ್ವಿ. ಧರ್ಮಸ್ಥಳಕ್ಕೆ ಹೋಗಿದ್ವಿ ಮೂರ್ ದಿವಸದ ಮುಂಚೆಲೆ. ನೆನ್ನೆ ಬಂದ್ವಿ ಸಾಯಂಕಾಲ ನೋಡ್ಕೊಂಡಲ್ಲೆಲ್ಲನ. ಹಾ, ನಾನು ನನ್ನ ಗಂಡನು ಹೋಗಿದ್ವಿ. ಆ ನಿನ್ ಗಂಡ? ಅಯ್ಯೋ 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 ಅಯ್ಯೋ, ಅಲ್ಲ ವಯಸ್ಸಾದ ಕಾಲದಾಗೆ ಇದೆಲ್ಲ ಯಾಕೆ ಬೇಕು, ಅಲ್ಲೆಲ್ಲ ಓಡಾಡೋದು ಈ ಅಂತಾನೆ. ಹಾ, ದೇವಸ್ಥಾನಕ್ಕೆ ಯಾಕೆ ಹೋಗಿದ್ರು ಈಗ? ಹಾ, ಆದಷ್ಟು ಬೇಗ ನಿಮ್ಮಿಬ್ರಿಗೂ ಒಂದು ಪುಟ್ಟ ಮಗು ಆಗ್ಲಿ ಅಂತನ. ಹಾ, ಕೇಳ್ಕೊಂಬರಕ್ ಹೋಗಿದ್ರ? ಆರ್ಕೆ ಮಾಡ್ಕೊಂಬರಕ್ಕೆ ಕೂದ್ಲು ಕೊಡ್ತೀವಪ್ಪ ಮಂಜುನಾಥ ಸ್ವಾಮಿ, ನಮ್ಗೆ ಆದಷ್ಟು ಬೇಗ ಮಕ್ಕಳಾಗ್ಲಿ ಅಂತನ ಕೇಳ್ಕೊಂಬರಕ್ ಹೋಗಿದ್ರೇನು? ಹಾ, ಯಾಕತ್ತೆ ಆಗ್ಲಿ ಬಿಡು, ಅವ್ರಿಗೂ ಮಕ್ಕಳಾಗ್ಲೇಳು. ಮಕ್ಕಳಾದ್ರೆ ಅವ್ರಿಗೂ ಆಸರೆ ಆಗಿರ್ತಾನಲ್ಲ. ಹಾ, ಯಾಕೆ ಏನು ಆಗ್ಬಾರ್ದಾ? ಏನ್ ತಮಾಷೆ ಮಾಡ್ತಾ ಇದ್ದೀನಿ, ನಗ್ತಾ ಇದೀಯ ಯಾಕೆ ಅವ್ರ ಮಕ್ಕಳಾಗಲ್ಲ ಅಂತನಾ? ಹಾ, ಅದೇನೋ ಹೇಳ್ತಾರಲ್ಲ, ಬತ್ತೋಗಿರೋ ಬಾವಿಗೆ ನೀರ್ ಬರುತ್ತಾ? ವಯಸ್ಸಾಗಿರೋ ಇವ್ರಿಗೆ ಮಕ್ಕಳಾಗ್ತವೇನೆ ಗಂಗಿ? ಆ ತಗ ಯಾವ ದೇವ್ರಿಗೆ ಹೋಗಿ ಏನ್ ಅರ್ಕೆ ಮಾಡ್ಕೊಂಡ್ರು ಅಷ್ಟೇನೆ, ಏನು ಪ್ರಯೋಜನ ಇಲ್ಲ, ಮಕ್ಳಂತೂ ಆಗಲ್ಲ. ಏನೋ ಸಾಯತಕ ಜೊತೆಗಿರ್ಬೇಕು ಅಷ್ಟೇನೆ. ಹಾ, ಯಾಕೆ ಹಂಗಂತೀಯ ಸಾಕಮ್ಮ? ನಮ್ಗೂನು ದೇವ್ರ ಕಂಡ್ಬಿಟ್ರೆ ಎಷ್ಟೊತ್ತು ಆಗೋದು? ಹಾ, ಆಗ್ತವೆ ತಗ. ಹಾ, ನೀನೇನ್ ಚಿಂತೆ ಮಾಡಕ್ ಹೋಗ್ಬೇಡ. ನಾವು ಧರ್ಮಸ್ಥಳಕ್ಕಾದ್ರೂ ಹೋಗಿದೀವಿ. ನೀನ್ ನನ್ ನಿನ್ ಗಂಡ ಎಲ್ಗನ ಕರ್ಕೊಂಡು ಹೋಗಿದ್ರೋ ಇಲ್ವೋ ದೇವಸ್ಥಾನಕ್ಕೆ? ದೇವ್ರ ಕಣ್ಣ ಹ್ಮ್ ಬಿಡ್ತಾನೆ ಬಿಡ್ತಾನೆ ಹಂಗಂತ ಹೇಳಿ ಕಾಯ್ತಾ ಇರು. ಹ್ಮ್ ಅಲ್ಲ, ಹೊಸ್ದಾಗ್ ಮದ್ವೆ ಆಗಿರೋ ಹುಡ್ಗ ಹುಡ್ಗಿಗೆ ಮಕ್ಳು ಆಗ್ತಾ ಇಲ್ಲ ಅಂತದ್ರಾಗೆ ನಿಮಗೆ ಹಾ ಏನ್ ಕನ್ಸ ಕಾಣ್ತಾ ಇದ್ಯಾ? ಹೌದಾ, ಆಯ್ತು ನೋಡೋಣ. ನಾನು ದೇವ್ರ ಮೇಲೆ ನಂಬಿಕೆ ಇಟ್ಟಿದ್ದೀನಿ. ಆ ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೂ ಆರ್ಕೆ ಮಾಡ್ಕೊಂಡ್ ಬಂದಿದ್ದೀನಿ. ಹಾ, ನಿನ್ನ ಸನ್ನಿಧಿಗೆ ಬಂದು ಕೂದಲು ತೆಗೆಸ್ಕೊಂಡು ಹೋಗ್ತೀವಪ್ಪ ದೇವರೇ, ಒಂದ್ ಮಗು ಕೊಡು ಅಂತನ. ಹಾ, ನೋಡೋಣ ಏನಾಗುತ್ತೋ ಅಂತನ. ಹೌದೌದು, ಹಾ ಕೊಡ್ತಾನೆ ಮಂಜುನಾಥ ಸ್ವಾಮಿ. ಹಾ, ಕಾಯ್ತಾ ಇರು. ಹಾ, ಅಯ್ಯೋ ಹೋಗ್ಲಿ ಬಿಡಕ್ಕ, ಎಂತೆಂತಾರೋ ಏನೋ ಆದ್ರು. ಹಾ, ಅದ್ರ ಬಗ್ಗೆ ಯಾಕೆ ನೀನ್ ತಲೆ ಕೆಡಿಸ್ಕೊಂತೀಯ? ಇವತ್ತೇ ಏನೋ ಹೇಳ್ತೈತೆ, ನಿನ್ ನಂಬಿಕೆ ನಿನಗೆ. ನಂಬಿಕೆ ಇರ್ಬೇಕಮ್ಮ ಜೀವನದಾಗೆ, ನಂಬಿಕೆ ಇದ್ರೇನೆ ಜೀವನ ಮುಂದಕ್ಕೆ ಹೋಗೋದು. ಹ್ಮ್ ಎಲ್ಲದ್ರಾಗೂ ಅನುಮಾನ ಆ ಅನ್ನೋದಿದ್ರೆ ಯಾವುದು ಆಗಲ್ಲ. ಹ್ಮ್ ಎಲ್ಲದಕ್ಕೂ ಕೇಳ್ಕೊಂಬಂದಿರ್ಬೇಕು, ಅದೃಷ್ಟನೂ ಇರ್ಬೇಕು, ಹಂಗೆ ಪ್ರಯತ್ನನೂ ಇರ್ಬೇಕು. ಅವಾಗ್ಲೇನೆ ಎಲ್ಲ ಒಟ್ಟಿಗೆ ಸೇರಿದ್ರೇನೆ ನಮ್ಮ ಆಸೆ ಈಡೇರೋದು. ಯಾಕಪ್ಪ ವಾಂತಿ ಬಂದಂಗ ಆಗ್ತೈತಿ ಯಾಕನ? ಅಯ್ಯೋ ಸಣಕ ಸಣಕ ಏನಾಯ್ತು ಯಾಕೆ? ಅಯ್ಯೋ ಯಾಕೋ ವಾಂತಿ ಬಂದಂಗ ಆಗ್ತೈತೆ ಕಣೆ, ಇರೇ ಒಂದ್ ನಿಮಿಷ. ಯಾಕೋ ಇದೇನಪ್ಪ ಇದು? ಇನ್ನು ಈಗ ತಾನೇ ಅದ್ರ ಬಗ್ಗೆ ಮಾತಾಡ್ತಿದ್ವಿ, ಆಲೆ ವಾಂತಿ ಮಾಡ್ತಾ ಇದ್ದಾಳೆ. ಏನು ಮಂಜುನಾಥ ಸ್ವಾಮಿ ಅಲ್ಲಿಂದಾನೆ ಹಸ್ತು ಅಂದ್ಬಿಟ್ನಾ? ಹಾ, ಇದೇನಿದು? ಏ ಯಾಕೋ ಪಿತ್ತಕ್ಕೋ ಗಿತ್ತಕ್ಕೋ ವಾಂತಿ ಆಗಿರ್ಬೇಕೇನು. ಬಸ್ನಾಗ ಹೋಗಿದ್ರಲ್ಲ ಧರ್ಮಸ್ಥಳಕ್ಕೆ, ಅಲ್ಲಿ ಏನೇನು ಹಳ ಮೊಳ ತಿಂದು ಬಂದ್ಲೋ ಏನ್ ಕತ್ತಿಯ ಬೋಂಡ ಬಜ್ಜಿನ? ಹಾ, ಬತ್ತೋಗಿರೋ ಬೋರ್ನಾಗೆ ನೀರೆಲ್ಲಿ ಬತ್ತವೇಳು? ವಯಸ್ಸಾಗಿರೋ ಇವಳಿಗೆ ಮಗು ಎಲ್ಲಿಂದ ಆಗ್ಬೇಕು? ಹಾ, ಏನ್ ಸಣ್ಣಕ್ಕ, ಏನ್ ಸಿಹಿ ಸುದ್ದಿನ? ಯಾಕೋ ವಾಂತಿ ಮಾಡ್ತಾ ಇದ್ಯಾ? ಹಾ, ಧರ್ಮಸ್ಥಳಕ್ಕೆ ಹೋಗಿ ಬಂದಿರೋದು ಒಂಥರ ಒಳ್ಳೇದೇ ಆಗೈತೆ. ಈಗ ತಾನೇ ಅದ್ರ ಬಗ್ಗೆನೇ ಮಾತಾಡ್ತಿದ್ವಿ, ವಾಂತಿ ಆಗ್ತಾ ಇದೆ ಅಂದ್ರೆ. ಹಾ, ನೀನು ಹಾ ನಿನ್ನ ಅರ್ಕೆನ ಮಂಜುನಾಥ ಸ್ವಾಮಿ ನೆರವೇರಿಸ್ತಾ ಇದ್ದಾನೆ ಅನ್ಸುತ್ತೆ ಆಲೆ. ಹಾ, ಅಯ್ಯಪ್ಪ, ಸ್ವಲ್ಪ ಸಮಾಧಾನ ಮಾಡ್ಕೊಂಡು ನಿಂತ್ಕೊಳ್ಳೆ ಗಂಗಿ. ಯಾಕೆ ಏನು ಅಂತ ಗೊತ್ತಾಗ್ತಿಲ್ಲಮ್ಮ.
ಏನೋ. ಏ ಗಂಗಿ, ಸುಮ್ಮನೆ ಏನೇನೋ ಹೇಳಕ್ ಬರಬೇಡ, ಸುಮ್ಮನಿರು. ಹಾ, ಅವಳಿಗೆಲ್ಲ ಮಗು ಆಗುತ್ತೆ. ಹಾ, ಅದು ಪಿತ್ತದ ವಾಂತಿ ಇರ್ಬೇಕು. ಆಳಮುಳ ತಿಂದಿರ್ತಾಳ ಅಲ್ಲಿ ಅಲ್ಲಿ ದೇವಸ್ಥಾನದಾಗ ಎಲ್ಲನ ಸಿಗದ್ನೆಲ್ಲ ರೋ ರೋಡ್ನಾಗೆಲ್ಲ ಇಕ್ಕೊಂಡಿರ್ತಾರಲ್ಲ ಅಂತದೆಲ್ಲನ, ಅದಕ್ಕೆ ವಾಂತಿ ಮಾಡ್ತಾ ಇದ್ದಾಳೆ. ಹಾ ಬಿಡು, ನೀನ್ ಅಂದ್ಕೊಂಡಂಗೆ ಏನೂ ಇಲ್ಲ, ಸುಮ್ಮನೆ ಏನೇನೋ ಹೇಳ್ಬೇಡ ನೀನು. ಏನಕ್ಕ ವಾಂತಿ ಆಗ್ತೈತೆ, ಏನ್ ಸಮಾಚಾರ? ಹಾ, ಏನು ಅಂತ ಗೊತ್ತಾಗ್ತಿಲ್ಲ ಕಣೆ ಗಂಗಿ. ಅಯ್ಯೋ ಸುಮ್ನಿರು, ಇನ್ನೇನು ಇಲ್ಲ, ನೀನು ತಾಯಿ ಆಗ್ತಾ ಇದೀಯಾ ಅನ್ಸುತ್ತೆ, ಅದಕ್ಕೇನೆ ಹಿಂಗೆ ವಾಂತಿ ಮಾಡ್ತಿರೋದು. ಹಾ ಹೌದಾ? ಏನಮ್ಮ, ನನ್ಗೆ ಯಾಕೋ ನಂಬಿಕೆ ಬರ್ತಾ ಇಲ್ಲ. ಒಂದ್ ಕಡೆ ಸಂತೋಷನೂ ಆಗ್ತೈತೆ, ಇದ್ರು ಇರ್ಬೋದೇನೋ. ಹಾ, ಇದ್ರು ಇರ್ಬೋದೇನೋ ಅಂತ ಅದಕ್ಕೆ ಯಾಕಕ್ಕ ಅನುಮಾನ ಪಡ್ತೀಯಾ? ಪಂಡಿತರ ಹತ್ರ ಒಂದ್ಸಲ ತೋರಿಸ್ಕೊಂಬರೋಣ ನಡಿ. ಹಾ, ನನ್ಗೇನೋ ನೂರಕ್ ನೂರು ಪರ್ಸೆಂಟು ಅದೇ ಅನ್ಸುತ್ತೆ. ಹಾ, ನೀನು ಬಸ್ರಿ ಆಗಿದ್ಯಾ? ಗಂಗಿ ಸುಮ್ನಿರು, ಬಸ್ರಿನೂ ಇಲ್ಲ ಗಿಸ್ರಿನೂ ಇಲ್ಲ. ಅವಳು ಏನೋ ತಿಂದ್ಬಾರ ತಿಂದಿರ್ತಾಳೆ, ಅದಕ್ಕೆ ವಾಂತಿ ಆಗಿರುತ್ತೆ. ಹಾ, ಪಂಡಿತರ ಹತ್ರ ಹೋಗಿ ತೋರಿಸ್ಕೊಂಬರ ನಡಿ, ನಾನು ಬರ್ತೀನಿ. ಹಾ, ಸುಮ್ ಸುಮ್ನೆ ಇಲ್ಲ ದಾಸೆ ಎಲ್ಲ ಹುಟ್ಟಿಸ್ಬೇಡ ಅವಳಿಗೆ. ಹಾ, ಅಲ್ಲ ಈ ವಯಸ್ಸಿನಾಗೆ ಬಸ್ರಿ ಆಗೋದಂದ್ರೇನು? ಏನು ಏನು ಹುಡುಗಾಟನ ಅದೇನೇನು? ಅಯ್ಯೋ ಯಾಕತ್ತೆ ಆಗ್ಬಾರ್ದು, ಅವರು ಇನ್ನು ತಾಯಿ ಆಗೇ ಇಲ್ಲ. ಹಾ, ಈಗ ಆ ತಾತನ ಮದ್ವೆ ಆದಾಗ ತಾಯಿ ಆಗ್ತಾ ಇದ್ದಾರೆ, ಸುಮ್ನಿರು. ಹಾ, ಏನು ಈ ವಯಸ್ಸಿನಾಗಾದ್ರೇನು, ಎಷ್ಟು ವಯಸ್ಸಾದ್ರೆ ನೋಡು, ಅವ್ರೇನೇನು ಆಲೇನೆ ಹೆರಿಗೆ ಆಗಿತ್ತಪ್ಪ ಮುಂಚೆ ಮದ್ವೆ ಆಗ್ತಾ, ಮದ್ವೆ ಆದಾಗ ಅಮ್ಮಂಗೇನು ಇಲ್ವಲ್ಲ. ಹಾ, ಮಕ್ಕಳಾಗಿಲ್ಲ, ಇವಾಗ ಮಗು ಆಗ್ತಾ ಐತೆ, ಆಗ್ಲಿ ಬಿಡು. ಹಾ, ಇವಾಗ್ಲ ಇವಾಗ ಲೇ ಸಣ್ಣಿ, ಏನೇ ಏನಾದ್ರೂ ಹೇಳ್ತಿರೋದು ನಿಜನೇನೆ? ಅಯ್ಯೋ ಏನೋ ಗೊತ್ತಿಲ್ಲ ಕಣೆ, ಪಂಡಿತ್ರನ್ನ ಹೋಗಿ ಕೇಳಿದ್ರೆ ಗೊತ್ತಾಗುತ್ತೆ. ಈ ತಿಂಗಳು ಈ ಒಂದು ವಾರ ಹದಿನೈದು ದಿವಸದ ಮುಂಚೆಲೆ ವರಕ್ಕಾಗಿರ್ಲಿಲ್ಲ. ಏನೋ ಇದ್ರು ಇರ್ಬೋದೇನೋ, ಹೋಗಿ ಪಂಡಿತರ ಹತ್ರ ಒಂದ್ಸಲ ತೋರಿಸ್ಕೊಂಬರ್ತೀನಿ. ಬಾರಿ ಗಂಗಿ, ಹೋಗೋಣ ನನ್ನ ಜೊತೆಗೆ. ನನಗೂ ಯಾಕೋ ಒಂಥರ ತಲೆ ಸುತ್ತ ಬಂದಂಗಾಗುತ್ತೆ, ಆಮೇಲೆ ಎಲ್ಲ ಬಿದ್ದಿದ್ದೇನೋ, ನೀನು ಜೊತೆಗೆ ಬಾ. ಆಯ್ತು ನಡಿಯಕ್ಕ. ಅಯ್ಯೋ ಇದಕ್ಕಿನ್ನ ಸೌಭಾಗ್ಯ ಇನ್ಯಾವ್ದೈತೆ ಹೇಳು, ಕಷ್ಟದಾಗಿರೋರ್ಗೆ ಸಹಾಯ ಮಾಡಬೇಕು. ಹ್ಮ್, ಅಲ್ಲ ನೀನ್ ಕಷ್ಟ ಅಲ್ಲ ಇವಾಗ, ಸುಖ ಬರೋದು ಇವಾಗ. ನಡಿ ನಡಿ, ನಾನು ನಿನ್ ಜೊತೆಗೆ ಬರ್ತೀನಿ, ಕೈ ಹಿಡ್ಕಂತೀನಿ. ಹಾ ಹುಷಾರು, ವಾಂತಿ ಗಿಂತಿ ಆದ್ರೆ ಇಲ್ಲೇ ಕುಕ್ಕೊಂಡು ವಾಂತಿ ಮಾಡು. ಅಯ್ಯೋ ಈಗೇನು ಇಲ್ಲ, ಬಾ, ಸ್ವಲ್ಪ ಎದೆಗೆ ಒತ್ತಾಡ್ದಂಗೆ ಆಗ್ತೈತಿ ಏನಾನ. ಬಾ ಹೋಗೋಣ ಪಂಡಿತರ ಹತ್ರ ಹೋಗಿ ತೋರಿಸ್ಕೊ ಬರೋಣ. ಸರಿ ಆಯ್ತು ನಡಿಯಕ್ಕ. ಆ ಇದೇನಪ್ಪ ಇದು, ನಾನು ಏನೋ ಅಂದ್ಕೊಂಡಿದ್ದೆ, ಆ ಮುದ್ಕ ಬಲೆ ಕಿಲಾಡಿ ನನ್ ಮಗ, ನಿಜವಾಗ್ಲೂ ಇವಳು ತಾಯಿ ಆಗ್ತಾ ಇದ್ದಾಳ. ಅಯ್ಯೋ ಈ ಮುಂಡೆದು ಅದೇ ಅನ್ಕೊಂಡು ಖುಷಿ ಪಡ್ತಾ ಐತೆ. ಆ ತಗ, ಆ ಮುದ್ಕನ್ ಕೈಲಿ ಈಗ ಇವಳನ್ನ ತಾಯಿ ಮಾಡಕ್ ಆಗುತ್ತಾ? ಅಯ್ಯಯ್ಯಯ್ಯಯ್ಯ, ಏನೋಪ್ಪ ಒಂದ್ ಕಡೆಗೆ ಆಗಲ್ಲ ಅಂತ ಅನ್ಸುತ್ತೆ. ಆ ಮುದ್ಕ ಬೇರೆ ಭಾರಿ ರಸಿಕ ನನ್ ಮಗ, ಏನೋ ಕೈ ಚಳಕ ಮಾಡಿರ್ಬೋದು. ಅದೇನೋ ಹೇಳ್ತಾರಲ್ಲ, ಹುಣಸೆ ಮರ ಮುಪ್ಪಾದು ಹುಳಿ ಮುಪ್ಪೆ ಅಂತನ, ಹಂಗಾಗಿದ್ರು ಆಗಿರ್ಬೋದು. ನೋಡೋಣ, ನಾನು ಹೋಗಿ ಪಂಡಿತರು ಅದೇನ್ ಹೇಳ್ತಾರೆ ಅಂತನ ಕೇಳ್ಕೊಂಬರ್ತೀನಿ. ಹ್ಮ್, ದೇವ್ರೇ, ಇವಳು ಮಾತ್ರ ತಾಯಿ ಆಗ್ಬಾರ್ದಪ್ಪ. ಯಾವ ನಾಯಿ ಬೇಕಾದ್ರೂ ತಾಯಿ ಆಗ್ಲಿ, ಈ ಸಣ್ಣಿ ಮಾತ್ರ ತಾಯಿ ಆಗ್ಬಾರ್ದು. ಈಗಲೇ ಮದ್ವೆ ಆಗಿರೋದಕ್ಕೆ ಹಿಡಿಯಕ್ಕಾಗ್ತಿಲ್ಲ, ಇನ್ನ ಇವಳಿಗೊಂದು ಮಗು ಆದ್ರೆ ಇನ್ನಮ್ ಯಾಕೆ ಹೋಗ್ತಾಳೆ, ಇವಳು ಹಿಡಿಯಕ್ಕಾಗಲ್ಲ. ಹಾ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.